ಕೆಲವೊಮ್ಮೆ ಧಾರಾವಾಹಿಗಳನ್ನು ವೀಕ್ಷಕರು ಗಂಭೀರವಾಗಿ ಸ್ವೀಕರಿಸುತ್ತಾರೆ. ಅದು ನಿಜ ಜೀವನದಲ್ಲೇ ನಡೆಯುತ್ತಿದೆ ಎಂದು ಭಾವಿಸುವ ವೀಕ್ಷಕರು ಕಲಾವಿದರಿಗೆ ಬೈಯೋದನ್ನು ನೀವು ಕಂಡಿರಬಹುದು. ಇನ್ನು ವಿಲನ್ ಪಾತ್ರಗಳನ್ನು ಮಾಡಿದವರು ಸಾರ್ವಜನಿಕವಾಗಿ ಹೊಡೆತ ತಿಂದಿದ್ದನ್ನು ಕೂಡ ನೀವು ಕಾಣಬಹುದು. ಧಾರಾವಾಹಿಗಳಲ್ಲಾಗಲಿ ಸಿನಿಮಾಗಳಲ್ಲಾಗಲಿ ಪಾತ್ರಧಾರಿಗಳದ್ದು ತಪ್ಪೇನಿರುತ್ತೆ. ಆದ್ರೂ ನಾವು ನಮಗಿಷ್ಟವಾದದ್ದನ್ನ ತೋರಿಸದೆ ಹೋದರೆ ಬ್ಲೈಂಡ್ ಆಗಿ ಒಂದೇ ಸಮನೆ ಬೈಯುತ್ತಾ ಹೋಗುತ್ತೇವೆ. ಹೀಗಾಗಬಾರದಿತ್ತು, ಹಾಗಾಗಬಾರದಿತ್ತು ಅನ್ನುತ್ತೇವೆ. ವಿಶೇಷವಾಗಿ ಧಾರಾವಾಹಿ ವೀಕ್ಷಕರು ಯಾವಾಗ ಯಾರ ಪರವಾಗಿರುತ್ತಾರೆ, ಯಾಕೆ ಅಂತ ಹೇಳೋಕೆ ಬರಲ್ಲ. ಈಗ karna ಧಾರಾವಾಹಿಯಲ್ಲಿ ಆಗುತ್ತಿರುವುದು ಅದೇ ನೋಡಿ. ಎಸ್, ನಿತ್ಯ karna ಅಂದ್ರೆ ನಮ್ರತಾಗೌಡ ಹಾಗೂ ಕಿರಣ್ ರಾಜ್ ಮದುವೆ ಆಗುವ ಪ್ರೋಮೋ ಬಿಟ್ಟಿದ್ದೇ ಬಿಟ್ಟಿದ್ದು. ಅಷ್ಟು ದಿನ ನಿತ್ಯ karna ಫಾರ್ ಎವರ್ ಅನ್ನುತ್ತಿದ್ದವರೇ ನೋ ನಿಧಿ karna ಎಂದು ಹಾರ್ಟ್ ಎಮೋಜಿ ಬಿಡಲು ಪ್ರಾರಂಭಿಸಿದರು. ಇದು ಯಾವ ಮಟ್ಟಕ್ಕೆ ಫಜೀತಿಗೀಡಾಯ್ತು ಅಂದರೆ ವೀಕ್ಷಕರು ನಾವು ಧಾರಾವಾಹಿ ನೋಡುವುದನ್ನೇ ಬಿಡುತ್ತೇವೆ ಎಂದು ಸ್ಟ್ರೈಕ್ ಮಾಡಲು ಶುರು ಮಾಡಿದರು. ಕೊನೆಗೆ ಸ್ವತಃ ನಿತ್ಯ ಪಾತ್ರ ವಹಿಸುತ್ತಿರುವ ನಮ್ರತಾಗೌಡ ಹಾಗೂ ನಿಧಿ ಪಾತ್ರ ವಹಿಸುತ್ತಿರುವ ಭವ್ಯಗೌಡ ಸೋಷಿಯಲ್ ಮೀಡಿಯಾದಲ್ಲಿ ಬೇಸರ ಹೊರಹಾಕಿದರು. ಇದನ್ನೆಲ್ಲ ಗಮನಿಸಿದ ಬುದ್ಧಿವಂತ ಪ್ರೇಕ್ಷಕರು ತಮ್ಮ ನಿಲುವನ್ನು ಬದಲಾಯಿಸಿದ್ದಾರೆ. ಮೊದಲಿನಿಂದ ನಿತ್ಯ karna ಅಂದ್ರೆ ನಮ್ರತಾಗೌಡ ಹಾಗೂ ಕಿರಣ್ ರಾಜ್ ಜೋಡಿ ಸೂಪರ್ ಎನ್ನುತ್ತಿದ್ದವರ ಜೊತೆಗೆ ಈಗೀಗ ನಿಧಿ karna ಅಂದ್ರೆ ಭವ್ಯಗೌಡ ಹಾಗೂ ಕಿರಣ್ ರಾಜ್ ಜೋಡಿಯಾಗಬೇಕು ಅನ್ನೋರು ತಮ್ಮ ಅಭಿಪ್ರಾಯ ಬದಲಾಯಿಸಿರೋದನ್ನ ಸೋಷಿಯಲ್ ಮೀಡಿಯಾದಲ್ಲಿ ನೋಡಬಹುದು. ಹೌದು, ನಿಧಾನವಾಗಿ ಜನರು ನಿತ್ಯ ಹಾಗೂ karna ಅಂದ್ರೆ ನಮ್ರತಾಗೌಡ ಹಾಗೂ ಕಿರಣ್ ರಾಜ್ ಜೋಡಿಯನ್ನ ಒಪ್ಪಿಕೊಳ್ಳಲು ಪ್ರಾರಂಭಿಸಿದ್ದಾರೆ. ಹೇಗಿದ್ದರೂ ನಿತ್ಯ ಮದುವೆಯಾಗಬೇಕಾದ ತೇಜಸ್ ಓಡಿ ಹೋಗುತ್ತಾನೆ. ಆಗ ಕರ್ಣಾನೇ ನಿತ್ಯಾಳನ್ನ ಮದುವೆಯಾಗುತ್ತಾನೆ. ಆಗೋದೆಲ್ಲ ಒಳ್ಳೆಯದಕ್ಕೆ ಎನ್ನಲು ಶುರು ಮಾಡಿದ್ದಾರೆ. ಇನ್ನು ನಿರ್ದೇಶಕರು ನಿತ್ಯ ಹಾಗೂ ನಿಧಿ ಎರಡೂ ಪಾತ್ರಗಳನ್ನು ಸಮಾನವಾಗಿ ಎತ್ತಿ ಹಿಡಿದಿದ್ದಾರೆ. ಆದರೆ ಅವರವರ ಭಾವಕ್ಕೆ ಎನ್ನುವ ಹಾಗೆ ಇಲ್ಲಿ ಜೋಡಿಯನ್ನು ಹೊಂದಿಸಿಕೊಳ್ಳಲಾಗಿದೆ ಅಷ್ಟೇ. ನಿತ್ಯ ಅಂದ್ರೆ ನಮ್ರತಾಗೌಡ ಕೂಡ ಯಾವುದರಲ್ಲಿ ಕಡಿಮೆ ಇಲ್ಲ. ಮೊದಲಿನಿಂದಲೂ ಕಿರುತೆರೆ ವೀಕ್ಷಕರಿಗೆ ಚಿರಪರಿಚಿತ ಮುಖ. ಈ ಎಲ್ಲಾ ಕಾರಣಗಳಿಂದಾಗಿ ಮತ್ತೆ ನಮ್ರತಾಗೌಡ ಅವರ ಪರವಾಗಿದ್ದಾರೆ ಫ್ಯಾನ್ಸ್. ನಮ್ರತಾಗೌಡ ಅವರ ಪರವಾಗಿ ವೀಕ್ಷಕರು ಕೆಲವೊಂದಿಷ್ಟು ಕಮೆಂಟ್ಗಳನ್ನು ಕೂಡ ಮಾಡಿದ್ದಾರೆ. ನೋಡಿ, ಸ್ವಲ್ಪ ಅರ್ಥ ಮಾಡಿಕೊಳ್ಳಿ. ದಯವಿಟ್ಟು ಯಾರು ಕೆಟ್ಟದಾಗಿ ಕಮೆಂಟ್ ಮಾಡುವ ಅವಶ್ಯಕತೆ ಇಲ್ಲ. ಅವರದ್ದು ಅವರು ನೋಡಿಕೊಂಡರೆ ಸಾಕು. ಇಷ್ಟ ಆದ್ರೆ ಸೀರಿಯಲ್ ನೋಡಿ, ಇಲ್ಲ ಅಂದ್ರೆ ನೋಡಬೇಡಿ. ಏನೇ ಬೈದುಕೊಂಡರೂ ನಿರ್ದೇಶಕರನ್ನ ಬೈದುಕೊಳ್ಳಿ. ಯಾರನ್ನು ಬಂದು ಕೈ ಕಾಲು ಹಿಡಿದು ಸೀರಿಯಲ್ ನೋಡಿ ನೋಡಿ ಅಂತ ಬೇಡಿಕೊಂಡಿಲ್ಲ ಅವರು. Nidhi and Nithya, we always with you. ಅದೇನೇ ಆಗಲಿ ನಿತ್ಯ ಜೊತೆ ನಾವು ಇರ್ತೀವಿ. ನಿತ್ಯ ನಿತ್ಯ ಅಂತೆಲ್ಲ ಹಾರ್ಟ್ ಎಮೋಜಿ ಸಮೇತ ಕಮೆಂಟ್ ಮಾಡ್ತಿದ್ದಾರೆ. ಈ ರೀತಿ ಸಾಕಷ್ಟು ಬಾರಿ ಆಗಿದೆ.
ಈಗ ನಿತ್ಯ ಹಾಗೂ ನಿಧಿ ಅಂದ್ರೆ ನಮ್ರತಾಗೌಡ ಹಾಗೂ bhavyagowda ಪಾತ್ರದ ವಿಚಾರದಲ್ಲಿ ಹಾಗೆಯೇ ಆಗಿದೆ. karna ಹಾಗೂ ನಿತ್ಯ ಮದುವೆ ಆಗುತ್ತದೆ ಎಂದು ತಿಳಿದಾಗಿನಿಂದ ಫ್ಯಾನ್ಸ್ ಅದ್ಯಾಕೋ ಸಿಟ್ಟಾಗಿದ್ದಾರೆ. ನಿತ್ಯ ಹಾಗೂ ನಿಧಿ ಫ್ಯಾನ್ಸ್ ಪರಸ್ಪರ ಬೈದುಕೊಳ್ಳೋದನ್ನ ಕಾಣಬಹುದು. ಈ ವಿಚಾರವಾಗಿ ನಿಧಿ ಹಾಗೂ ನಿತ್ಯ ಪಾತ್ರಧಾರಿಗಳು ಅಂದ್ರೆ bhavyagowda ಹಾಗೂ ನಮ್ರತಾಗೌಡ ಸ್ಪಷ್ಟನೆ ನೀಡಿದ್ದಾರೆ. ಪರಸ್ಪರ ಬೈದುಕೊಳ್ಳಬಾರದು ಎಂದು ಕೋರಿಕೆ ಇಟ್ಟಿದ್ದಾರೆ. ಎಸ್, ಇಬ್ಬರಿಗೂ ಡಿಮೋಟಿವ್ ಮಾಡೋ ತರ ಮಾಡಬೇಡಿ, ಇಬ್ಬರು ಚೆನ್ನಾಗಿಯೇ ಇದ್ದೀವಿ. ನಿಧಿ ಫ್ಯಾನ್ಸ್ ಹಾಗೂ ನಿತ್ಯ ಫ್ಯಾನ್ಸ್ ನ ಡಿಮೋಟಿವ್ ಮಾಡೋದು ಅಥವಾ ನಿತ್ಯ ಫ್ಯಾನ್ಸ್ ನಿಧಿನ ಡಿಮೋಟಿವ್ ಮಾಡೋದು ಸರಿಯಲ್ಲ. ಆಫ್ ಸ್ಕ್ರೀನ್ ನಾವು ಚೆನ್ನಾಗಿದ್ದೇವೆ, ನಮ್ಮಿಬ್ಬರ ಮಧ್ಯೆ ಯಾವುದೇ ಜೆಲೆಸಿ ಇಲ್ಲ ಎಂದು ಇಬ್ಬರು ಹೇಳಿಕೊಂಡಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ನಿಧಿ ಹಾಗೂ ನಿತ್ಯ ಇವರಿಬ್ಬರಲ್ಲಿ ನಿಮ್ಮ ಫೇವ್ರೇಟ್ ಯಾರು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ.